ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಭ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೆ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇ. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ.
Sriman Mahabharata ವನಪರ್ವದಲ್ಲಿ ಸುಮಾರು 300 ತೀರ್ಥಗಳು, ಆ ತೀರ್ಥಗಳ ಮಹಿಮೆ ಹಾಗೂ ಆ ತೀರ್ಥಗಳಲ್ಲಿ ಸ್ನಾನ ಜಪ ತರ್ಪಣಾದಿಗಳಿಂದ ಸಿಗಬಹುದಾದ ಫಲ ವಿಸ್ತೃತವಾಗಿ ಕೇಳಿದ್ದೇವೆ. ಹೆಚ್ಚು ಕಡಿಮೆ ಕೊನೆಯ ತೀರ್ಥ ಅದು ಗಂಗಾ. ಅದಕ್ಕೂ ಪೂರ್ವದೊಳಗೆ ಪ್ರಯಾಗ, ಗಂಗಾ ಯಮುನಾ ಸರಸ್ವತಿ ಸಂಗಮ ಹಾಗೂ ಗಂಗೆಯ ಮಹಿಮೆಯನ್ನು ಇವತ್ತು ಕೊನೆಯದಾಗಿ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತಾರೆ. ತಥೋ ಗಚ್ಚೇತ ರಾಜೇಂದ್ರ ಪ್ರಯಾಗಂ ಋಷಿ ಸಂಸ್ತುತ. ಎಲ್ಲ ಋಷಿಗಳಿಂದ ಸಂಸ್ತುತವಾದ ಪ್ರಯಾಗಕ್ಕೆ ಹೋಗಬೇಕು. ಪ್ರಯಾಗದ ಮಹಿಮೆ ಏನು ಅಂತಂದರೆ, ಬ್ರಹ್ಮಾದಿ ದೇವತೆಗಳು, ದಿಗಭಿಮಾನಿ ದೇವತೆಗಳು, ಲೋಕಪಾಲಕರು, ಸಾಧ್ಯರು, ಪಿತೃಗಳು, ಸನತ್ಕುಮಾರ ಮೊದಲಾದವರು, ಎಲ್ಲ ಋಷಿಗಳು, ಬ್ರಹ್ಮರ್ಷಿಗಳು, ಅಂಗಿರಸ ಪ್ರಮುಖರಾಗಿರ್ತಕ್ಕಂಥವರು, ಬ್ರಹ್ಮರ್ಷಿಗಳು, ನಾಗರು, ಸುಪರ್ಣರು, ಸಿದ್ಧರು, ಚಾರಣರು, ಮನುಷ್ಯೋತ್ತಮರು ಎಲ್ಲರೂ ಕೂಡ ಗಂಗೆಯಲ್ಲಿ ಪ್ರಯಾಗದೊಳಗೆ ಸ್ನಾನ ಮಾಡುವುದಕ್ಕಾಗಿ ತುಂಬ ಪರಿತಪಿಸ್ತಾರೆ, ಓಡೋಡಿ ಬರ್ತಾರೆ, ಸ್ನಾನವನ್ನು ಮಾಡ್ತಾರೆ. ಅದರಲ್ಲೂ ಕೂಡ ವಿಶೇಷವಾಗಿ 12 ವರ್ಷಕ್ಕೆ ಒಮ್ಮೆ ಬರುವಂತಹ ಗಂಗೆಯಲ್ಲಿ ಒಂದು ವಿಶಿಷ್ಟವಾದ ಸನ್ನಿಧಾನವಿರ್ತದೆ. ಆಗ ಬಹಳ ವಿಶೇಷವಾಗಿ ಲಕ್ಷಾವಧಿ ದೇವತೆಗಳು, ಕೋಟ್ಯಾವಧಿ ದೇವತೆಗಳು, ಋಷಿಗಳು, ಮುನಿಗಳು ಎಲ್ಲರೂ ಬಂದು ಆ ಗಂಗೆಯೊಳಗೆ ಸ್ನಾನವನ್ನು ಮಾಡಿ ಹೋಗ್ತಾರೆ. ಸೂರ್ಯ ಕುಂಭರಾಶಿಯೊಳಗೆ ಬಂದಾಗ ಗಂಗೆಯೊಳಗೆ ದಿವ್ಯವಾದ ಸನ್ನಿಧಾನವಿರ್ತದೆ ಎಂಬುದಾಗಿ ನಮಗೆ ಈ ಪ್ರಸಂಗದಲ್ಲಿ ಹೇಳಿಕೊಡ್ತಾರೆ. ತತ್ರ ತ್ರೀಣಿ ಹರಿಶ್ಚ ಭಗವಾನಾಸ್ತೆ ಪ್ರಜಾಪತಿ ಪುರಸ್ಕೃತ. ಭಾರೀ ವಿಶಿಷ್ಟ ಅಂತಂದರೆ ಸ್ವಯಂ ಪ್ರಯಾಗದೊಳಗೆ ವೇಣೀ ಮಾಧವ ಎಂಬುದಾಗಿ ಪ್ರಸಿದ್ಧನಾದ ಶ್ರೀಮನ್ನಾರಾಯಣ ಬ್ರಹ್ಮಾದಿ ದೇವತೆಗಳಿಂದ ಪೂಜಿತನಾಗಿ ಗಂಗೆ ಮತ್ತು ಯಮುನೆಯ ಮಧ್ಯದೊಳಗೆ, ಗಂಗಾ ಯಮುನೆಯ ಸಂಗಮದ ಹತ್ತಿರದೊಳಗೆ, ಗಂಗೆ ಯಮುನೆಯ ಮಧ್ಯದೊಳಗೆ ತಾನು ವಿರಾಜಮಾನನಾಗಿದ್ದಾನೆ. ಆ ಭಗವಂತನ ದರ್ಶನವನ್ನು ಮಾಡಿಕೊಳ್ಳುವುದರಿಂದಲೇನೆ ಪ್ರತಿ ಕ್ಷಣಕ್ಕೂ ಕೂಡ ಅಶ್ವಮೇಧ ಯಾಗ ಮಾಡಿದ ಫಲ ಅಲ್ಲಿ ಬರುತ್ತದೆ ಎಂಬುದಾಗಿ ನಮಗೆ ವಿಶೇಷವಾಗಿ ಆ ಭಗವಂತನ ಮಹಿಮೆಯನ್ನು ತಿಳಿಸಿಕೊಡ್ತಾರೆ. ತತ್ರ ಕುಂಡಾನಿ ಯೇಷಾಂ ಮಧ್ಯೇನ ಜಾಹ್ನವಿ ಪ್ರಯಾಗಾದ ಅಭಿನಿಷ್ಕ್ರಾಂತ ಸರ್ವತೀರ್ಥ ಪುರಸ್ಕೃತ. ಅಲ್ಲಿ ಮೂರು ಅಗ್ನಿಕುಂಡಗಳಿವೆ. ಅರ್ಥಾತ್ ಒಂದು ಕಡೆಗೆ ಗಂಗೆ, ಇನ್ನೊಂದು ಕಡೆಗೆ ಯಮುನೆ, ಮಧ್ಯದೊಳಗೆ ಸರಸ್ವತಿ. ಈ ಮೂರರಿಂದ ಉದ್ಗಮಿಸಿರ್ತಕ್ಕಂತಹದ್ದೇ ಜಾಹ್ನವಿ ಗಂಗೆ. ಆ ಜಾಹ್ನವಿಯೊಳಗೆ ಯಾರು ಸ್ನಾನವನ್ನು ಮಾಡ್ತಾರೆ ಅವರ ಎಲ್ಲ ತರಹದ ಪಾಪಗಳು ಪರಿಹಾರವಾಗುತ್ತೆ. ಯಮುನಾ ಗಂಗಯಾ ಸಾರ್ಧಂ ಸಂಗತಾ ಲೋಕಪಾವನಿ ಗಂಗಾ ಯಮುನಯೋರ್ಮಧ್ಯಂ ಪೃಥಿವ್ಯಾ ಜಗನಂ ಸ್ಮೃತಂ. ಈ ಪೃಥ್ವಿ ಅಭಿಮಾನಿ ದೇವತೆ, ಈ ಪೃಥ್ವಿಯ ಅಭಿಮಾನಿ ದೇವತೆಯ ಜಘನ ಅಂದ್ರೆ ಟೊಂಕ ಸ್ಥಾನವೇನಿದೆ ಗಂಗಾ ಯಮುನೆಯ ಸಂಗಮ. ಅಂದ್ರೆ ವಿರಾಟಾದ ಪೃಥ್ವಿ, ಆ ಪೃಥ್ವಿಯೊಳಗೆ ಮೇಲಿನಿಂದ ಕೆಳಗಿನವರೆಗೆ ಪೃಥ್ವಿ ಅಭಿಮಾನಿ ದೇವತೆ ವ್ಯಾಪಿಸಿ ನಿಂತಿದ್ದಾಳೆ ಅಂತಂದ್ರೆ ಆ ಗಂಗಾ ಸಾಗರ ಗಂಗಾ ಯಮುನೆಯ ಸಂಗಮವೇನಿದೆ ಅದು ಮಧ್ಯಭಾಗವಾಗತ್ತೆ. ಅದು ಪೃಥ್ವಿ ದೇವತೆಯ ಜಗನ ಟೊಂಕಸ್ಥಾನ ಎಂಬುದಾಗಿ ನಮಗೆ ಶ್ರೀಮನ್ ಮಹಾಭಾರತದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ತೀರ್ಥಂ ಭೋಗವತಿ ಚೈವ ವೇದಿರೇಶ ಪ್ರಜಾಪತೇ. ಈ ಏನು ಮಧ್ಯದ ಸಂಗಮದ ಏನಿದೆ ಆ ಸಂಗಮಕ್ಕೆ ಒಂದು ತೀರ್ಥ ಅಂತ ಹೆಸರು. ಅದಕ್ಕೆ ಏನು ಅಂತಂದ್ರೆ ಭೋಗವತಿ ಎಂಬುದಾಗಿ ಹೆಸರು. ಯಾಕೆ ಅಂತಂದ್ರೆ ಆ ಭೋಗವತಿ ತೀರ್ಥವೇನಿದೆ ಪ್ರಜಾಪತಿ ಭಗವಂತನ ಅಲ್ಲಿ ವೇದಿಸ್ಥಾನ, ಯಜ್ಞಸ್ಥಾನ. ಹಾಗಾಗಿ ಅಲ್ಲಿ ವೇದಗಳು, ಯಜ್ಞಗಳು ಮೂರ್ತಿಮಂತಾಗಿ ಆ ಮಧ್ಯಸ್ಥಾನದೊಳಗೆ, ಸಂಗಮ ಸ್ಥಾನದೊಳಗೆ ನೆಲೆ ನಿಂತಿರ್ತಾರೆ. ಪ್ರಜಾಪತಿ ಉಪಾಸಂತೆ, ಆ ಪ್ರಜಾಪತಿಯಾಗಿರ್ತಕ್ಕಂಥ ಭಗವಂತನನ್ನು ಎಲ್ಲ ಋಷಿಗಳು ಉಪಾಸನೆಯನ್ನು ಮಾಡ್ತಾರೆ, ಯಜ್ಞವನ್ನು ಮಾಡ್ತಾರೆ, ಯಾಗವನ್ನು ಮಾಡ್ತಾರೆ. ಆದ್ದರಿಂದಾಗಿ ತ್ರಿಷು ಲೋಕೇಶು, ಈ ಲೋಕದೊಳಗೆ ಅತ್ಯುತ್ತಮವಾದ ತೀರ್ಥ ಅಂತಂದ್ರೆ ಅದು ಭೋಗವತಿ ತೀರ್ಥ. ಆ ತೀರ್ಥ ಎಲ್ಲಿ ಹೆಸರು ಬರುತ್ತೆ ಆ ಭೋಗವತಿ ತೀರ್ಥ ಅಂದ್ರೆ ಗಂಗಾ, ಯಮುನಾ, ಸರಸ್ವತಿಯರ ಸಂಗಮವೆಲ್ಲಾಗತ್ತೋ ಅದಕ್ಕೆ ಭೋಗವತಿ ಎಂಬುದಾಗಿ ಹೆಸರು ಎಂಬುದಾಗಿ ಶ್ರೀಮನ್ ಮಹಾಭಾರತ ನಮಗೆ ತಿಳಿಸಿಕೊಡುತ್ತದೆ. ಮುಂದೆ ಹೇಳ್ತಾರೆ, ಪ್ರಯಾಗಂ ಸರ್ವತೀರ್ಥೇಭ್ಯ ಪ್ರವದಂತ್ಯಧಿಕಂ ವಿಭೋ ಶ್ರವಣಾತ್ತಸ್ಯ ತೀರ್ಥಸ್ಯ ನಾಮ ಸಂಕೀರ್ತನಾದಪಿ. ಈಗೇನು ನಾವು ತಿಳಿದೇವಲ್ಲ ಎಲ್ಲ ತೀರ್ಥಗಳು, ಇದನ್ನು ಬಿಟ್ಟು ಕೋಟಿ ಕೋಟಿ ತೀರ್ಥಗಳಿಗಿಂತಲೂ ಉತ್ತಮವಾದ ತೀರ್ಥ ಅಂತಂದ್ರೆ ಅದು ಪ್ರಯಾಗ ತೀರ್ಥ. ಆದ್ದರಿಂದಲೇನೆ ಶ್ರವಣಾತ್ ಕೇಳುವುದರಿಂದ, ನಾಮ ಸಂಕೀರ್ತನಾತ್ ಪ್ರಯಾಗ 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 ಎಂಬುದಾಗಿ ಹೇಳುವುದರಿಂದ ಮೃತ್ಯುಕಾಲ ಭಯಾಚ್ಛಾಪಿ ಮರಣ ಸನ್ನಿಹಿತವಾದಾಗಲೂ ಕೂಡ ಪಾಪಗಳು ಪರಿಹಾರವಾಗತ್ತೆ. ಆದ್ದರಿಂದಾಗಿಯೇನೆ ನಾವೆಲ್ಲ ಸ್ನಾನ ಮಾಡುವಾಗ ಪ್ರಯಾಗ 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 ಎಂಬುದಾಗಿ ಜೋರಾಗಿ ಉಚ್ಚಾರಣೆಯನ್ನು ಮಾಡಿಯೇನೆ ಸ್ನಾನವನ್ನು ಮಾಡ್ತಾರೆ ವೈಷ್ಣವರು ಎಂಬುದಾಗಿ ನಾವು ಕೇಳ್ತೇವೆ. ತತ್ರಾಭಿಷೇಕಂ ಯಃ ಕುರ್ಯಾತ್ ಸಂಗಮೇ ಲೋಕವಿಶ್ರುತೆ ರಾಜಸೂಯ ಅಶ್ವಮೇಧ ಯಾಗಗಳನ್ನು ಏಕಕಾಲದಲ್ಲಿ ಮಾಡುವುದರಿಂದ ಏನು ಫಲ ಬರ್ತದೆ, ಆ ಫಲ ಆ ಸಂಗಮ ಸ್ಥಾನದಲ್ಲಿ ಸ್ನಾನವನ್ನು ಮಾಡುವುದರಿಂದ ಬರ್ತದೆ. ಏಷಾ ಯಜನ ಭೂಮಿರ್ಹಿ ದೇವಾನಾಂ ಅಭಿಸಂಸ್ಕೃತ. ದೇವತೆಗಳು ಯಜ್ಞವನ್ನು ಮಾಡುವುದಕ್ಕಾಗಿ ಆರಿಸಿಕೊಂಡ ಸುಸಂಸ್ಕೃತವಾದ ಸ್ಥಳ ಅಂತಂದ್ರೆ ಅದು ಪ್ರಯಾಗದ ಸಂಗಮ ಸ್ಥಾನ. ತತ್ರ ದತ್ತಂ ಸೂಕ್ಷ್ಮಮಪಿ ಮಹದ್ಭವತಿ ಭಾರತ. ಆ ಪ್ರಯಾಗದ ತ್ರಿವೇಣಿ ಸಂಗಮದೊಳಗೆ ದಾನವನ್ನು ಮಾಡಿದ ಅತ್ಯಲ್ಪ ದಾನವೂ ಕೂಡ ಬೆಟ್ಟದಂತಹ ಮಹಾಫಲವನ್ನು ತಂದುಕೊಡಲು ಸಮರ್ಥವಾಗಿದೆ. ಮತಿರುತ್ಕ್ರಮಣೀಯಾತೆ ಪ್ರಯಾಗ ಮರಣಂ ಪ್ರತಿ ನ ವೇದ ವಚನಾತ್ತಾತ ನ ಲೋಕವಚನಾದಪಿ ಮತಿರುತ್ಕ್ರಮಣೀಯಾತೆ ಪ್ರಯಾಗ ಮರಣಂ ಪ್ರತಿ. ನಿತ್ಯದೊಳಗೂ ಸಂಕಲ್ಪವನ್ನು ಮಾಡ್ಬೇಕಂತ. ಏನು ಸಂಕಲ್ಪ ಅಂತಂದ್ರೆ, ನಾಹಂ ಪ್ರಯಾಗಂ ಗಮಿಷ್ಯಾಮಿ, ನಾನು ಪ್ರಯಾಗಕ್ಕೆ ಹೋಗ್ತೇನೆ, ಆ ಪ್ರಯಾಗದೊಳಗೇನೆ ನನ್ನ ಮರಣ ಬರಲಿ ಎಂಬುದಾಗಿ ಯಾರು ಸ್ಮರಣೆಯನ್ನು ಮಾಡ್ತಾರೋ ಅವರಿಗೂ ಕೂಡ ಮಹಾಫಲವಿದೆ, ಉತ್ತಮವಾದ ಗತಿಗಳಾಗತ್ತೆ. ಅಂಥದ್ದು ಏನಿದೆ ಪ್ರಯಾಗ ತೀರ್ಥ, ಪ್ರಯಾಗದೊಳಗೆ ಮಹಿಮಾ ಅಂತ ಕೇಳಿದ್ರೆ ಹೇಳ್ತಾರೆ, ದಶತೀರ್ಥ ಸಹಸ್ರಾಣಿ ಷಷ್ಟಿಕೋಟ್ಯಸ್ಥಥಾಪರಾಹ ಯೇಷಾಂ ಸಾನ್ನಿಧ್ಯಮತ್ರೈವ ಕೀರ್ತಿತಂ ಕುರುನಂದನ. 60 ಕೋಟಿ 10,000 ತೀರ್ಥಗಳ ಸಮಾಗಮವಿದೆ ಪ್ರಯಾಗದೊಳಗೆ. ಎಷ್ಟು? 60 ಕೋಟಿ ತೀರ್ಥಗಳ ಸಮಾಗಮವಿದೆ ಪ್ರಯಾಗದೊಳಗೆ. ಅಂದರೆ ಒಂದು ಬಾರಿ ಪ್ರಯಾಗದ ಸಂಗಮದಲ್ಲಿ ಸ್ನಾನವನ್ನು ಮಾಡೋಣದ್ರಿಂದ 60 ಕೋಟಿ ತೀರ್ಥಗಳಲ್ಲಿ ಸ್ನಾನ ಮಾಡಿದರೆ ಏನು ಫಲ ಬರ್ತದೋ ಆ ಫಲ ನಮಗೆ ಸಿಕ್ಕು ಬರ್ತದೆ. ಯೇಷಾಂ ಸಾನ್ನಿಧ್ಯ ಮಾತ್ರೈವ ಕೀರ್ತಿತಂ ಕುರುನಂದನ. ಇಲ್ಲೇನೆ ಅದರ ಸನ್ನಿಧಾನವಿದೆ. ಚತುರ್ವಿದ್ಯೆ ಅಷ್ಟೇ ಅಲ್ಲದೇನೆ 4 ವಿದ್ಯೆಗಳ ಸಮಾಗಮವಿದೆ. ಚತುರ್ವಿದ್ಯೆಯನ್ನು ಅಧ್ಯಯನವನ್ನು ಮಾಡೋದ್ರಿಂದ ಯಾವ ಪುಣ್ಯ ಬರ್ತದೆ, ಆ ಪುಣ್ಯ ಪ್ರಯಾಗದೊಳಗೆ ಸ್ನಾನವನ್ನು ಮಾಡೋದ್ರಿಂದ ಬರ್ತದೆ. ಸತ್ಯ ಮಾತನಾಡೋದ್ರಿಂದ ಏನು ಪುಣ್ಯ ಬರ್ತದೆ, ಅದು ಪ್ರಯಾಗದಲ್ಲಿ ಮಾತನಾಡುವುದರಿಂದ ಬರುತ್ತದೆ. ಸ್ನಾತ ಏವ ತದಾಪ್ನೋತಿ ಗಂಗಾ ಯಮುನ ಸಂಗಮೆ. ಸ್ನಾನ ಮಾಡುವುದರಿಂದಲೇನೆ, ಗಂಗಾ ಯಮುನ ಸಂಗಮದಲ್ಲಿ ಸ್ನಾನವನ್ನು ಮಾಡುವುದರಿಂದಲೇನೆ ಇಷ್ಟೆಲ್ಲ ಫಲ ಸಿಗುತ್ತೆ. ತತ್ರ ಭೋಗವತಿ ನಾಮ ವಾಸುಕೇ ತೀರ್ಥಮುತ್ತಮಂ. ಅಲ್ಲೇ ವಾಸುಕಿಯ ತೀರ್ಥವಿದೆ. ಆ ವಾಸುಕಿಯ ತೀರ್ಥದಲ್ಲಿ ಸ್ನಾನವನ್ನು ಮಾಡಿದರೆ ಅಶ್ವಮೇಧ ಫಲ ಬರ್ತದೆ. ಹಂಸ ಪ್ರತಪನ ಎನ್ನುವಂಥ ತೀರ್ಥವಿದೆ. ಅವೆಲ್ಲ ಹೇಗೆ ಅಂತಂದ್ರೆ, ಒಂದು ದೃಷ್ಟಾಂತವನ್ನು ಕೊಡಬೇಕು ಅಂತಂದ್ರೆ, ಕಾಶಿಯೊಳಗೆ 60 ಘಾಟಗಳಿವೆ. ಆ ಘಾಟುಗಳಲ್ಲಿ ಒಂದೊಂದು ಘಾಟಿನಲ್ಲಿ ಸ್ನಾನ ಮಾಡೋದ್ರಿಂದ ಒಂದೇ ನದಿ, ಒಂದೇ ದಂಡಿ, ಒಂದೇ ಕ್ರಮವಾಗಿದೆ. ಆದರೆ ಅಲ್ಲಲ್ಲಲ್ಲೇ ಆ ಘಾಟಗಳು ಬೇರೆ, ಅಲ್ಲಿ ಸ್ನಾನ ಮಾಡೋದ್ರಿಂದ ಮಹಾ ಫಲಗಳನ್ನು ಹೇಳ್ತಾರೆ. ಹಾಗೆ ಈ ಯಮುನಾ ಸಂಗಮದಲ್ಲೂ ಈ ನಾವು ಕೇಳ್ತಾ ಇರುವಾಗಲೂ ಒಂದೇ ನದಿಗೆ ಈ ಪ್ರಾಂತದಲ್ಲಿ ಬಂದಾಗ ಈ ತೀರ್ಥ, ಈ ಪ್ರಾಂತದಲ್ಲಿ ಬಂದಾಗ ಈ ತೀರ್ಥ, ಈ ಪ್ರಾಂತಕ್ಕೆ ಹೋದಾಗ ಈ ತೀರ್ಥ ಎಂಬುದಾಗಿ ಪ್ರಸಿದ್ಧವಾಗುತ್ತೆ.
ಹಂಸಪ್ರತಪನ ಎನ್ನುವಂತಹ ತ್ರೈಲೋಕ್ಯದಲ್ಲಿ ವಿಶ್ರಿತವಾಗಿರ್ತಕ್ಕಂಥ ತೀರ್ಥ, ಅಲ್ಲಿ ಸ್ನಾನವನ್ನು ಮಾಡುವುದರಿಂದ ಅಶ್ವಮೇಧ ಫಲ ಬರ್ತದೆ. ಮುಂದೆ ದಶಾಶ್ವಮೇಧ ಗಂಗಾ, ದಶಾಶ್ವಮೇಧದಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಅತ್ಯದ್ಭುತವಾದ ಫಲವಿದೆ. ಯಾಕೆ ಅಂತಂದ್ರೆ ದಶಾಶ್ವಮೇಧ ಘಾಟ್ ಅಂತಂದ್ರೆ ಏನು ಅಂತಂದ್ರೆ, ಗಂಗಾ ಕೇವಲ ಗಂಗೆ ಇದ್ದಳು, ಈಚೆ ಯಮುನಾ ಕೇವಲ ಯಮುನಾ, ಆ ಪ್ರಯಾಗದೊಳಗೆ ಸಂಗಮವಾಗತ್ತೆ. ಸಂಗಮವಾದಾಗ ಭಾರೀ ಅದ್ಭುತವಾದ ಫಲವಿದೆ. ಆ ಸಂಗಮವಾಗಿ ಮುಂದೆ ಬಂದಾಗಲೇ ಕಾಶಿ ಬರುವಂತಹದ್ದು. ಅಲ್ಲಿ ಗಂಗಾ ನದಿಯ ಸ್ನಾನ, ಯಮುನಾ ನದಿಯ ಸ್ನಾನ, ಏನಂತಾರೆ ಎಲ್ಲ ಸರಸ್ವತಿಯ, ಹೀಗೆ ಎಲ್ಲದರ ಫಲ ನಮಗೆ ಅಲ್ಲಿ ಕಾಶಿಯಲ್ಲಿ ಬರ್ತದೆ. ದಶಾಶ್ವಮೇಧ ಘಾಟ್ ಎಂಬುದಾಗಿ ಪ್ರಸಿದ್ಧವಾಗಿರುವಂತಹದ್ದು. ಆದ್ದರಿಂದಾಗಿ ಅಲ್ಲಿ ಸ್ನಾನವನ್ನು ಮಾಡಬೇಕು. ಅಲ್ಲಿ ಆ ಕಾಶಿಯ ಮಹಿಮೆಯನ್ನು ಬಹಳಷ್ಟು ವರ್ಣನೆಯನ್ನು ಮಾಡ್ತಾರೆ. ಪ್ರಯಾಗದ ನಂತರ ಕಾಶಿ. ಕುರುಕ್ಷೇತ್ರ ಸಮಾಗಂಗಾ ಯತ್ರ ಯತ್ರಾವಗಾಹಿತ ವಿಶೇಷೋ ವೈ ಕನಖಲೆ ಪ್ರಯಾಗೇ ಪರಮಂ ಮಹತ. ಗಂಗೆ ಎಲ್ಲೆಲ್ಲಿ ಹರಿದು ಬಂದಿದ್ದಾಳಲ್ಲ, ಕುರುಕ್ಷೇತ್ರಕ್ಕೆ ಸಮವಾಗಿದ್ದಾಳೆ ಗಂಗೆ. ಅದರೊಳಗೂ ಕೂಡ ಪ್ರಯಾಗದೊಳಗೆ ಭಾರೀ ಅದ್ಭುತವಾದ ಸನ್ನಿಧಾನವಿದೆ ಗಂಗೆಯದು. ಪ್ರಯಾಗಕ್ಕಿಂತಲೂ ಹೆಚ್ಚಿನ ಸನ್ನಿಧಾನ ಕಾಶಿಯೊಳಗೆ ಇದೆ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಯದ್ಯ ಕಾರ್ಯಶತಂ ಕೃತ್ವಾ ಕೃತಂ ಗಂಗಾವಸೇಚನಂ. ಮಾಡಬೇಕಾದ 1000 ಕಾರ್ಯಗಳನ್ನು ಮಾಡದಿದ್ದರೂ ನಡೆಯುತ್ತದೆ, ಆದರೆ ಗಂಗಾ ಸ್ನಾನ ಮಾತ್ರ ಯಾವ ಕಾರಣಕ್ಕೂ ತಪ್ಪಿಸುವ ಹಾಗಿಲ್ಲ. ಅದರೊಳಗೂ ಪ್ರಯಾಗ ಕಾಶಿಯೊಳಗೆ ಅವಶ್ಯವಾಗಿ ಗಂಗಾ ಸ್ನಾನವನ್ನು ಮಾಡಲೇಬೇಕು ಎಂಬುದಾಗಿ ನಮಗೆ ಇಲ್ಲಿ ತಿಳಿಸಿಕೊಡ್ತಾರೆ. ಸರ್ವಂ ತತ್ತಸ್ಯ ಗಂಗಾಪೋ ದಹತ್ಯಗ್ನಿರಿವಿಂಧನಂ. ಮಾಡಬಾರದ ಕಾರ್ಯಗಳನ್ನು ಮಾಡೋಣದರಿಂದ ಬಂದಂತಹ ಏನು ಲಕ್ಷ ಕೋಟಿ ಪಾಪಗಳಿವೆ, ಆ ಎಲ್ಲ ಪಾಪಗಳು ಕೂಡ ಗಂಗೆಯಲ್ಲಿ ಸ್ನಾನವನ್ನು ಮಾಡುವುದರಿಂದ ಸುಟ್ಟು ಹಾಕಿಬಿಡುತ್ತೆ. ಸರ್ವಂ ಕೃತಯುಗೇ ಪುಣ್ಯಂ. ಕೃತಯುಗದೊಳಗೆ ಮಾಡಿದ್ದೆಲ್ಲವೂ ಪುಣ್ಯವಾಗಿತ್ತು, ಪುಣ್ಯಕ್ಷೇತ್ರವೇ ಆಗಿತ್ತು ಸರ್ವಂ. ಆದರೆ ತ್ರೇತಾಯುಗದೊಳಗೆ ಪುಷ್ಕರ ಕ್ಷೇತ್ರ, ಇದು ಸಮಗ್ರವಾದ ಪುಣ್ಯವನ್ನು ಕೊಡುವಂತಹ ಕ್ಷೇತ್ರವಾಗಿತ್ತು ಪುಷ್ಕರ ಕ್ಷೇತ್ರ. ದ್ವಾಪರ ಯುಗದೊಳಗೆ ಕುರುಕ್ಷೇತ್ರ ಬಹಳ ಉತ್ತಮವಾಗಿತ್ತು. ಕಲಿಯುಗದೊಳಗೆ ಗಂಗಾ ಇರುವ ಸ್ಥಳವೇನಿದೆ ಎಲ್ಲವೂ ಉತ್ತಮ. ಅಂದರೆ ಬದರಿಯಿಂದ ಆರಂಭಿಸಿಕೊಂಡು ಗಂಗೋತ್ರಿಯಿಂದ ಆರಂಭಿಸಿಕೊಂಡು ಗಂಗಾ ಸಾಗರ ಸಂಗಮದವರೆಗೆ ಎಲ್ಲೆಲ್ಲಿ ಗಂಗೆ ಹರಿತಾಳೆ ಅಲ್ಲೆಲ್ಲವೂ ಕೂಡ ಪರಮ ಪವಿತ್ರಮಯವಾಗಿರ್ತಕ್ಕಂತಹ ಕ್ಷೇತ್ರ ಎನಿಸಿಕೊಳ್ಳುತ್ತದೆ. ಯಾವದಸ್ಥಿ ಮನುಷ್ಯಸ್ಯ ಗಂಗಾಯ ಸ್ಪೃಶತೆ ಜಲಂ ತಾವತ್ಸ ಪುರುಷೋ ರಾಜನ್ ಸ್ವರ್ಗಲೋಕೆ ಮಹೀಯತೆ. ಎಷ್ಟು ವರ್ಷಗಳವರೆಗೆ ಗಂಗೆಯಲ್ಲಿ ಅಸ್ಥಿಗಳು ಬಿದ್ದಿರುತ್ತದೋ, ಗಂಗಾ ನೀರಿನ ಸ್ಪರ್ಶ ಎಲ್ಲಿಯವರೆಗೆ ಎಷ್ಟು ವರ್ಷಗಳವರೆಗೆ ಆಗ್ತಾ ಇರುತ್ತೋ ಅಷ್ಟು ವರ್ಷಗಳವರೆಗೆ ಅವನು ಸ್ವರ್ಗದಲ್ಲಿ ವಿರಾಜಮಾನನಾಗಿರ್ತಾನೆ. ಆದ್ದರಿಂದಾಗಿಯೇನೆ ಕಾಶಿಯೊಳಗೆ ಅಸ್ಥಿಗಳ ವಿಸರ್ಜನೆಯನ್ನು ಮಾಡುವುದಕ್ಕಾಗಿ ವ್ಯವಸ್ಥೆಯನ್ನು ಮಾಡಿ ತುಂಬ ಖರ್ಚು ಮಾಡಿ ಅಸ್ಥಿಗಳನ್ನು ವಿಸರ್ಜನೆಯನ್ನು ಮಾಡ್ತಾರೆ.
ಪುಷ್ಕರೇ ಕುರುಕ್ಷೇತ್ರೇ ಗಂಗಾಯಾಂ ಮಗಧೇಶು ಚ ಸ್ನಾತ್ವಾ ತಾರಯತೆ ಜಂತು ಸಪ್ತ ಸಪ್ತಾವರಾಂಸ್ತಥಾ. ಕುರುಕ್ಷೇತ್ರದೊಳಗೆ, ಪುಷ್ಕರ ಕ್ಷೇತ್ರದೊಳಗೆ, ಕುರುಕ್ಷೇತ್ರದೊಳಗೆ, ಗಂಗೆಯೊಳಗೆ ಯಾರೆಲ್ಲ ಸ್ನಾನವನ್ನು ಮಾಡ್ತಾರೋ ಮೇಲಿನ ಕೆಳಗಿನ 7 ತಲೆಮಾರುಗಳನ್ನು ಉದ್ಧಾರ ಮಾಡಿ ಹಾಕಿಬಿಡ್ತಾರೆ. ಅಂತ ಅದ್ಭುತವಾದಂತಹದ್ದು. ಪುನಾತಿ ಕೀರ್ತಿತಾ ಪಾಪಂ ದೃಷ್ಟಾ ಭದ್ರಂ ಪಶ್ಯತಿ. ಕೀರ್ತಿತ ಗಂಗೆ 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 ಎಂಬುದಾಗಿ ಸ್ಮರಣೆಯನ್ನು ಮಾಡುವುದರಿಂದಲೇ ಪಾಪಗಳು ಪರಿಹಾರವಾಗತ್ತೆ, ನೋಡುವುದರಿಂದ ಸಕಲ ಮಂಗಳಗಳಾಗತ್ತೆ, ಕುಡಿಯುವುದರಿಂದ ಉತ್ತಮವಾದ ಸದ್ಗತಿಯಾಗತ್ತೆ. ಪುನಾತಿ ಆಸಪ್ತಮಂ ಕುಲಂ, 7 ತಲೆಮಾರುಗಳವರೆಗೆ ಉದ್ಧಾರ ಮಾಡ್ತೆ. ಆದ್ದರಿಂದಾಗಿ ಗಂಗಾ ಸನ್ನಿಧಾನಕ್ಕೆ ಹೋದಾಗ ಬಿಸಿಲೇರಿ ನೀರು ಕುಡಿಯುವ ಹಾಗಿಲ್ಲ, ಗಂಗಾ ನದಿಯ ನೀರನ್ನೇ ಪ್ರಾಶನವನ್ನು ಮಾಡುವಂತಹದ್ದು. 7 ತಲೆಮಾರುಗಳು ಉದ್ಧಾರವಾಗಿ ಹೋಗುತ್ತೆ. ನ ಗಂಗಾ ಸದೃಶಂ ತೀರ್ಥಂ ನ ದೇವ ಕೇಶವಾತ್ಪರಃ ಬ್ರಾಹ್ಮಣೇಭ್ಯ ಪರಂ ನಾಸ್ತಿ ಏವ ಮಹಾಪಿತಾಮಹ. ಬ್ರಹ್ಮದೇವರು ಒಂದು ಮಾತನ್ನು ಹೇಳ್ತಾರೆ, ಗಂಗೆಗೆ ಸದೃಶವಾದ ತೀರ್ಥವಿಲ್ಲ, ದೇವರಿಗೆ ಕೇಶವನಿಗೆ ಸದೃಶನಾದ ಮತ್ತೊಬ್ಬ ದೇವತೆ ಇಲ್ಲ, ಬ್ರಾಹ್ಮಣನಿಗಿಂತಲೂ ಉತ್ತಮನಾದವನು ಮತ್ತೊಬ್ಬನ ಜಗತ್ತಿನೊಳಗೆ ಇಲ್ಲವೇ ಇಲ್ಲ. ಇದು ಬ್ರಾಹ್ಮಣ, ಗಂಗೆ ಹಾಗೂ ನಾರಾಯಣನಿಗೆ ಇರುವಂತಹ ಒಂದು ಅದ್ಭುತವಾದ ಪ್ರಾಶಸ್ತ್ಯ ಎಂಬುದಾಗಿ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿಯೇ ಬ್ರಾಹ್ಮಣ ಎಲ್ಲ ಕಡೆಯಿಂದಲೂ ಪೂಜ್ಯನಾದವನು. ಎಲ್ಲಿ ಬ್ರಾಹ್ಮಣ ತಿರಸ್ಕೃತನಾಗ್ತಾನೆ, ಎಲ್ಲಿ ಬ್ರಾಹ್ಮಣ ವಧ್ಯನಾಗ್ತಾನೆ, ಎಲ್ಲಿ ಬ್ರಾಹ್ಮಣ ನಿಂದ್ಯನಾಗ್ತಾನೆ, ಅಲ್ಲಿ ಸರ್ವ ತರಹದ ವೈಭವಗಳಲ್ಲಿ ಕಡಿಮೆ ಇರ್ತದೆ, ಇದು ನಿಶ್ಚಿತ. ಯತ್ರ ಗಂಗಾ ಮಹಾರಾಜ ಸದೇಶಸ್ತತ್ತಪೋವನಂ. ಎಲ್ಲಿ ಗಂಗೆ ಹರಿತಾಳೆ ಆ ದೇಶ ತಪೋದೇಶ, ಸಿದ್ಧಿಕ್ಷೇತ್ರ, ಅಲ್ಲಿ ಮಹಾಸಿದ್ಧಿ ಆಗತ್ತೆ. ಇದಂ ಸತ್ಯಂ ದ್ವಿಜಾತೀನಾಂ ಸಾಧೂನಾಂ ಆತ್ಮನೋಪಿ ಚ. ಇದೇನು ನಾನು ಹೇಳಿದ್ದೇನಲ್ಲ, ಇದು ಬ್ರಾಹ್ಮಣರ ವಿಷಯಕ್ಕೆ ಅತ್ಯಂತ ಸತ್ಯವಾಗಿದೆ. ಯಾರಾದರೂ ಹೋಗಿ ತಪಸ್ಸು ಮಾಡಿಕೊಂಡು ಬನ್ನಿ, ಸಿದ್ಧಿ ಮಾಡಿಕೊಂಡು ಬನ್ನಿ, ಸಿದ್ಧಿ ಆಗುತ್ತಾ ಇಲ್ಲ ನೋಡಿ ಎಂಬುದಾಗಿ ಮಹಾಭಾರತ ಚಾಲೆಂಜ್ ಮಾಡುತ್ತೆ. ಅಂತೆಯೇ ನಮ್ಮ ಅನೇಕ ಹಿರಿಯರು, ಜ್ಞಾನಿಗಳು, ಋಷಿಗಳು, ತಪಸ್ವಿಗಳು ಗಂಗಾದ್ವಾರಕ್ಕೆ ಹೋಗಿ ಎಲ್ಲ ಸರ್ವ ಸಂಗತ್ಯಾಗವನ್ನು ಮಾಡಿ ಗಂಗಾದ್ವಾರಕ್ಕೆ ಹೋಗಿ ವಿಶಿಷ್ಟವಾದ ಸಿದ್ಧಿಯನ್ನು ಮಾಡಿಕೊಂಡು ಬರ್ತಿದ್ರು. ಅದನ್ನು ಇವತ್ತಿಗೂ ಕಾಣ್ತೇವೆ. ನಮ್ಮ ತಂದೆಯು ಕೂಡ ಹಲವಾರು ಬಾರಿ ವರ್ಷ ವರ್ಷಗಳವರೆಗೆ ಗಂಗಾ ಸನ್ನಿಧಾನದಲ್ಲಿದ್ದು ತಪಸ್ಸು ಮಾಡಿಕೊಂಡು ಬಂದಿದ್ದಾರೆ ಎಂಬುದಾಗಿ ನಾವು ಕೇಳ್ತೇವೆ. ಇದಂ ಪುಣ್ಯತಮಂ ರಮ್ಯಂ ಪಾವನಂ ಧರ್ಮ್ಯಮುತ್ತಮಂ ಇದಂ ಧನ್ಯಮಿದಂ ಮೇದ್ಯಂ ಇದಂ ಸ್ವರ್ಗ್ಯಮಿದಂ ಸುಖಂ. ಗಂಗೆ ಇದು ಸ್ವರ್ಗ, ಗಂಗೆ ಇದು ಧನ್ಯ, ಗಂಗೆ ಇದು ಪುಣ್ಯ, ಗಂಗೆ ಇದು ಪಾವನ, ಗಂಗೆ ಇದು ಧರ್ಮ, ಎಲ್ಲವೂ ಗಂಗೆಮಯ.
ಸುಹೃದಾಂ ಜಪೇತ್ ಕರ್ಣೆ ಶಿಷ್ಯಸ್ಯಾನುಗತಸ್ಯ ಚ. ಏನ್ ಗಂಗಾ ನಾಮ ಸ್ಮರಣೆಯನ್ನು ತನ್ನ ಬಳಗದವರ ಕಿವಿಯಲ್ಲಿ, ಶಿಷ್ಯನ ಕಿವಿಯಲ್ಲಿ ನಿರಂತರ ಉಚ್ಚಾರಣೆಯನ್ನು ಮಾಡಬೇಕು ಅಂತ ಅಷ್ಟು ಗಂಗೆಗೆ ಮಹಿಮೆಯನ್ನು ಹೇಳ್ತಾರೆ. ಏನಪ್ಪ ಇದರಿಂದ ಸಿಗತ್ತೆ ಅಂತಂದರೆ, ಅಪುತ್ರೋ ಲಭತೆ ಪುತ್ರಂ ಅಧನೋ ಧನಮಾಪ್ನುಯಾತ್. ಈ ತೀರ್ಥಕ್ಷೇತ್ರಗಳ ಸ್ಮರಣೆಯನ್ನು ಮಾಡೋಣದ್ರಿಂದ, ವಿಶೇಷವಾಗಿ ಗಂಗಾ ಸ್ಮರಣೆಯನ್ನು ಮಾಡೋದ್ರಿಂದ ಯಾರಿಗೆ ಸಂತತಿ ಇಲ್ಲ ಅವರಿಗೆ ಶೀಘ್ರದಲ್ಲಿ ಉತ್ತಮವಾದ ಸಂತಾನವಾಗತ್ತೆ. ಯಾರಲ್ಲಿ ಧನವಿಲ್ಲ ಸಾಧನೆಗೆ ಯೋಗ್ಯವಾದ ಧನ ಬರುತ್ತದೆ. ಮಹೀಂ ವಿಜಯತೆ, ಕ್ಷತ್ರಿಯ ಭೂಮಿಯನ್ನು ಗೆಲ್ಲುತ್ತಾನೆ. ವೈಶ್ಯ ಸಮೃದ್ಧವಾದ ಧನವನ್ನು ತಾನು ಹೊಂದಿಕೊಳ್ಳುತ್ತಾನೆ. ಶೂದ್ರ ತಾನು ಏನು ಅಪೇಕ್ಷೆ ಪಟ್ಟಿದ್ದಾನೆ ಎಲ್ಲವನ್ನು ಪಡೆದುಕೊಳ್ಳುತ್ತಾನೆ. ಬ್ರಾಹ್ಮಣ ಮಾತ್ರ ಮೋಕ್ಷವನ್ನೇ ಪಡೀತಾನೆ. ಅಪರೋಕ್ಷ ಜ್ಞಾನಕ್ಕೆ ಬೇಕಾದ ಏನೆಲ್ಲ ಶುದ್ಧವಾದ ತತ್ವಜ್ಞಾನವಿದೆ ಆ ತತ್ವಜ್ಞಾನವನ್ನು ಪಡೆದುಕೊಳ್ಳುತ್ತಾನೆ. ಗಂಗಾ ಸನ್ನಿಧಾನಕ್ಕೆ ಹೋಗುವುದರಿಂದ, ಈ ಎಲ್ಲ ತೀರ್ಥಗಳ ಮಹಿಮೆಯನ್ನು ನಿತ್ಯ ಪಾರಾಯಣಾದಿಗಳನ್ನು ಮಾಡಿ ಕೇಳುವುದರಿಂದ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಗಮ್ಯಾನ್ಯ. ಆದ್ದರಿಂದಾಗಿ ನಾರದರು ಹೇಳ್ತಾ ಇದ್ದಾರೆ, ಧರ್ಮರಾಜ, ಎಲ್ಲ ತೀರ್ಥಗಳ ಸಂಚಾರವಾಗಬೇಕು, ಇಷ್ಟೆಲ್ಲ ಫಲ ಬರ್ತದೆ. ಜೊತೆಗೆ ಗಂಗೆಯ ಸನ್ನಿಧಾನದಲ್ಲಿ ಮಾತ್ರ ವಿಶಿಷ್ಟ ಸಾಧನೆಯನ್ನು ಮಾಡಬೇಕು. ನಾನು ಇವು ಪ್ರಧಾನವಾದ ತೀರ್ಥಗಳನ್ನು ಇಲ್ಲಿಯವರೆಗೆ ಸಂಗ್ರಹವನ್ನು ಮಾಡಿ ಹೇಳಿದ್ದೇನೆ. ಇದಲ್ಲದೇನೆ ಕೋಟಿ ಕೋಟಿ ತೀರ್ಥಗಳಿವೆ. ನಿನಗೆ ಎಷ್ಟು ಸಮಯವಿದೆ, ಎಷ್ಟು ದಿನಗಳಿದೆ, ನಿನ್ನ ಟೈಮ್ ಬಾಂಡ್ ಎಷ್ಟಿದೆ, ಅದರೊಳಗೆ ಎಷ್ಟು ಸಾಧ್ಯವಿದೆ ಅಷ್ಟೆಲ್ಲ ನಾನು ಹೇಳಿದ ತೀರ್ಥಕ್ಷೇತ್ರಗಳಿಗೆ ಹೋಗಲೇಬೇಕು, ಇದರಲ್ಲಿ ವಿಚಾರವಿಲ್ಲ. ನಾನು ಹೇಳದಿರುವ ಇನ್ನು ಕೋಟಿ ಕೋಟಿ ತೀರ್ಥಗಳಿವೆ, ಅಲ್ಲೂ ಕೂಡ ನೀನು ಹೋಗಬೇಕು ಎಂಬುದಾಗಿ ಹೇಳ್ತಾರೆ. ರಜ ತೀರ್ಥಾನಿ ನಿಯತಃ ಪುಣ್ಯಂ ಪುಣ್ಯೇನ ವರ್ಧಯನ್. ತೀರ್ಥಕ್ಷೇತ್ರಕ್ಕೆ ಹೋಗೋದರಿಂದ ಪುಣ್ಯ ಬಂತು, ಆ ಪುಣ್ಯದಿಂದ ಮತ್ತೊಂದು ಪುಣ್ಯವನ್ನು ಸಂಪಾದನೆಯನ್ನು ಮಾಡು, ಆ ಪುಣ್ಯದಿಂದ ಇನ್ನೊಂದು ಪುಣ್ಯವನ್ನು ಸಂಪಾದನೆಯನ್ನು ಮಾಡು, ಆ ಪುಣ್ಯದಿಂದ ಇನ್ನೊಂದು ಪುಣ್ಯವನ್ನು ಸಂಪಾದನೆಯನ್ನು ಮಾಡು. ಪುಣ್ಯ ಏನಿದೆ ಅಂತಂದ್ರೆ ಪುಣ್ಯವನ್ನೇ ಹುಟ್ಟಿಸಿ ಹಾಕತ್ತೆ. ಪುಣ್ಯ ಎಂದಿಗೂ ಪಾಪವನ್ನು ಹುಟ್ಟಿಸಲಾರದು. ಪಾಪಂ ವರ್ಧಯತಿ ನಿತ್ಯಂ ಪಾಪ. ಏನು ಪಾಪ ನಿತ್ಯದೊಳಗೂ ಪಾಪವನ್ನು ಹುಟ್ಟಿ ಹಾಕಿದರೆ ಪುಣ್ಯ ನಿತ್ಯದೊಳಗೂ ಪುಣ್ಯವನ್ನು ಹುಟ್ಟಿ ಹಾಕತ್ತೆ. ಆದ್ದರಿಂದಾಗಿ ನಿನ್ನಿಂದ ಎಷ್ಟು ಸಾಧ್ಯವಿದೆ ಅಷ್ಟು ತೀರ್ಥಯಾತ್ರೆಯನ್ನು ಮಾಡಿ ಪುಣ್ಯ ಸಂಪಾದನೆಯನ್ನು ಮಾಡು. ನಿನ್ನ ಬೆನ್ನಲ್ಲಿ ಪುಣ್ಯ ತುಂಬಿಕೊಂಡಿರುತ್ತೋ ಅಷ್ಟು ನೀನು ಪುಣ್ಯವನ್ನು ಹೆಚ್ಚು ಸಂಪಾದನೆಯನ್ನು ಮಾಡ್ತೀಯ. ಮಲ್ಟಿಪಲ್ ಆಗಿ ಹೆಚ್ಚು ನೀನು ಪುಣ್ಯವನ್ನು ಸಂಪಾದನೆಯನ್ನು ಮಾಡಿಕೊಳ್ತೀಯ. ಆದ್ದರಿಂದಾಗಿ ತೀರ್ಥಯಾತ್ರೆಯನ್ನು ಮಾಡು. ತೀರ್ಥಯಾತ್ರೆಯಿಂದ ಮನಸ್ಸು ಶುದ್ಧಿಯಾಗತ್ತೆ. ಮನಸ್ಸು ಶುದ್ಧಿಯಾಗೋದ್ರಿಂದ ಪಾಪ ಪರಿಹಾರವಾಗತ್ತೆ, ಮತ್ತೆ ಪಾಪ ಘಟಿಸುವುದಿಲ್ಲ.
ಶುದ್ಧವಾದ ಮನಸ್ಸಿಗೆ ತತ್ವಜ್ಞಾನ ಬರುತ್ತೆ. ತತ್ವಜ್ಞಾನ ಬಂತು ಅಂತಾದರೆ ಭಕ್ತಿ ಬರುತ್ತೆ. ಆ ಭಕ್ತಿಯಿಂದ ಇನ್ನೂ ವಿಶಿಷ್ಟವಾದ ತತ್ವಜ್ಞಾನ ಬರುತ್ತೆ. ವಿಶಿಷ್ಟವಾದ ತತ್ವಜ್ಞಾನದಿಂದ ಪಕ್ವವಾದ ಭಕ್ತಿ ಬರುತ್ತೆ. ಪಕ್ವವಾದ ಭಕ್ತಿಯಿಂದ ಪರೋಕ್ಷ ಜ್ಞಾನವಾಗುತ್ತೆ. ಪರೋಕ್ಷ ಜ್ಞಾನದಿಂದ ಪರಿಪಕ್ವವಾದ ಭಕ್ತಿ ಬರುತ್ತೆ. ಪರಿಪಕ್ವವಾದ ಭಕ್ತಿಯಿಂದ ವಿಶಿಷ್ಟವಾದ ತತ್ವಜ್ಞಾನವಾದಾಗ ಇನ್ನೂ ಅತಿ ದೃಢವಾದ ಪರಿಪಕ್ವ ಭಕ್ತಿ ಬರುತ್ತೆ. ಆಗ ನಿನಗೆ ನಿನ್ನ ಯೋಗ್ಯತಾನುಸಾರ ಅ ಅನ್ನುವಷ್ಟೋ ಅಥವಾ ಅ ಅನ್ನುವುದರ ನಾಲ್ಕನೇ ಒಂದು ಭಾಗದಲ್ಲೂ ನಿನಗೆ ಅಪರೋಕ್ಷ ಜ್ಞಾನವಾಗಲಿಕ್ಕೆ ಸಾಧ್ಯವಿದೆ. ಈ ಅಪರೋಕ್ಷ ಜ್ಞಾನ ಪರ್ಯಂತರಕ್ಕೆ ಮೂಲಭೂತವಾದ ಕಾರಣ ತೀರ್ಥಕ್ಷೇತ್ರ ಮಹತ್ ಸೇವಾಂ ದ್ವಾರಮಾಹುರ್ವಿಮುಕ್ತೇ ಇತ್ಯಾದಿಯಾಗಿ ಪ್ರಥಮ ಸ್ಕಂದದಲ್ಲಿ ಹೇಳ್ತಾರೆ. ತೀರ್ಥಯಾತ್ರೆಯನ್ನು ಮಾಡುವುದರ ಫಲವನ್ನು ಕೂಡ ಅಲ್ಲಿ ಸಾಕಷ್ಟು ಹೇಳ್ತಾರೆ. ಆದ್ದರಿಂದಾಗಿ ತೀರ್ಥಯಾತ್ರೆಯನ್ನು ಮಾಡು. ಈ ತೀರ್ಥಯಾತ್ರೆ ಯಾರು ಮಾಡಬೇಕು? ಸದ್ಭಿಹಿ, ಸಜ್ಜನರು ತೀರ್ಥಯಾತ್ರೆ ಮಾಡುವ ಸೌಭಾಗ್ಯವನ್ನು ಪಡೆದುಕೊಳ್ತಾರೆ. ಶಾಸ್ತ್ರಾರ್ಥ ತತ್ವಜ್ಞೈಹಿ, ಶಾಸ್ತ್ರಾರ್ಥ ತತ್ವಜ್ಞರಿಗೆ ತೀರ್ಥಯಾತ್ರೆ ಮಾಡುವ ಸೌಭಾಗ್ಯ ಒದಗಿ ಬರ್ತದೆ. ಬ್ರಾಹ್ಮಣೈಹಿ, ಬ್ರಾಹ್ಮಣರಿಗೆ ತೀರ್ಥಯಾತ್ರೆಯನ್ನು ಮಾಡುವ ಸೌಭಾಗ್ಯ ಒದಗಿ ಬರ್ತದೆ. ನಾವ್ರತಿ, ವ್ರತವನ್ನು ಮಾಡುವವನಿಗೆ, ನಾ ಕೃತಾತ್ಮ, ಸಂಸಾರದಿಂದ ಕೃತಕೃತ್ಯನಾಗದವನಿಗೆ, ನಾ ಶುಚಿಹಿ, ಶುದ್ಧವಾದ ಮಡಿಮೈಲಿಗೆಯಿಂದ ವಿಹಿತನಾದವನಿಗೆ, ತಸ್ಕರಹ, ಕಳ್ಳನಾಗೆ, ಇವರಿಗೆ ತೀರ್ಥಯಾತ್ರೆ ಮಾಡುವ ಸೌಭಾಗ್ಯ ಒದಗಿ ಬರುವುದಿಲ್ಲ. ಕದಾಚಿತ್ ಇವರು ತೀರ್ಥಯಾತ್ರೆಯನ್ನು ಮಾಡಿದರೂ ಇವರು ಪೂರ್ಣವಾದ ಫಲವನ್ನು ಪಡೆಯುವುದಿಲ್ಲ. ಹಾಗಾದರೆ ಪೂರ್ಣವಾದ ಫಲವನ್ನು ಪಡೆಯುವನು ಸಜ್ಜನ, ಶಾಸ್ತ್ರಾರ್ಥ ತತ್ವಜ್ಞಾನ, ಬ್ರಾಹ್ಮಣ, ಶಾಸ್ತ್ರದರ್ಶಿಯಾದವನು, ಇವರಿಗೇನೆ ತೀರ್ಥಯಾತ್ರೆಗಳ ಪೂರ್ಣವಾದ ಫಲ ಸಿಕ್ಕು ಬರ್ತದೆ. ವ್ರತನಾಗಿರಬೇಕು, ನಿಯತ ಯತ್ಕಿಂಚಿತ್ ವ್ರತಗಳಲ್ಲಿ ಬದ್ಧನಾಗಿರಬೇಕು, ಶಮದಮಗಳಿಂದ ತನ್ನ ಮನಸ್ಸನ್ನು ನಿಗ್ರಹದಲ್ಲಿ ಇಟ್ಟುಕೊಂಡವನಿಗೆ ತೀರ್ಥಯಾತ್ರೆ ಪೂರ್ಣ ಫಲ ಬರ್ತದೆ. ತ್ವಯಾತು ಸಮ್ಯಕ್ ವೃತ್ತೇನ ನಿತ್ಯಂ ಧರ್ಮಾರ್ಥದರ್ಶಿನ ವಕ್ರಮತಿ, ವಕ್ರಮತಿಯಾದವನು ಯಾರು ಸ್ನಾನವನ್ನು ಮಾಡ್ತಾನೋ ಅವನಿಗೆ ತೀರ್ಥಯಾತ್ರೆಯನ್ನು ಮಾಡಿದ ಫಲ ಏನೂ ಬರುವುದಿಲ್ಲ. ಧರ್ಮರಾಜ, ನಿನಗೆ ಆ ದೌರ್ಭಾಗ್ಯವಿಲ್ಲ. ವ್ರತನಿಷ್ಠನಾಗಿದ್ದೀಯ, ತತ್ವಜ್ಞಾನಿಯಾಗಿದ್ದೀಯಾ, ವಿಷ್ಣು ಭಕ್ತನಾಗಿದ್ದೀಯಾ, ಆದ್ದರಿಂದಾಗಿ ಧರ್ಮಾರ್ಥ ತತ್ವವನ್ನು ತಿಳಿದುಕೊಂಡವನಾಗಿದ್ದೀಯಾ, ಸಮ್ಯಕ್ ವೃತ್ತಿ ನಿನ್ನಲ್ಲಿದೆ, ಆದ್ದರಿಂದ ತೀರ್ಥಯಾತ್ರೆಯ ಪೂರ್ಣ ಫಲ ನಿನಗೆ ಬರುತ್ತೆ, ಅವಶ್ಯವಾಗಿ ಹೋಗು ಅಂತ ಸಾಕಷ್ಟು ಮಾತುಗಳನ್ನು ಹೇಳಿ ಅವಾಪ್ಸೆ ತ್ವಂ ಲೋಕಾನ್ವೈ. ಅಷ್ಟೇ ಅಲ್ಲ, 1 ಕೋಟಿ ಅಶ್ವಮೇಧ ಯಾಗವನ್ನು ಮಾಡೋಣದ್ರಿಂದ ಏನು ಫಲ ಬರ್ತದೆ ಆ ಎಲ್ಲ ಫಲವನ್ನು ಕೂಡ ಈ ತೀರ್ಥಯಾತ್ರೆಗಳನ್ನು ಮಾಡೋದ್ರಿಂದ ನೀನು ಪಡೆದುಕೊಳ್ತೀಯ. ಯಾಕೆ ಅಷ್ಟು ತೀರ್ಥಯಾತ್ರೆಗಳನ್ನು ಅಷ್ಟು ಅಶ್ವಮೇಧ ಯಾಗದ ಫಲವನ್ನು ಹೇಳಿದ್ದಾರೆ. ಆದ್ದರಿಂದ ಅವಶ್ಯವಾಗಿ ನೀನು ಹೋಗು. ಕೀರ್ತಿಂಚ ಮಹತಿಂ ಭೀಷ್ಮ ಪ್ರಾಪ್ಸತೆ ಭುವಿ ಶಾಶ್ವತಿ. ಇಷ್ಟೆಲ್ಲ ಹೇಳಿ ಪುಲಸ್ತ್ಯ ಋಷಿಗಳು ಭೀಷ್ಮಾಚಾರ್ಯ ಹೇಳ್ತಾರೆ, ಶುದ್ಧವಾದ ಆಯುಷ್ಯ, ಪರಿಶುದ್ಧವಾದ ತತ್ವಜ್ಞಾನ, ಉತ್ಕೃಷ್ಟವಾದ ಧರ್ಮವನ್ನು ಪಡೆದುಕೊಳ್ಳವನಲ್ಲದೇನೆ ಸುದೀರ್ಘವಾದ ಆಯುಷ್ಯವನ್ನು ಪಡೆದುಕೊಂಡವನಾಗಿ ಜಗತ್ತಿನೊಳಗೆ ವಿಖ್ಯಾತವಾದ ಕೀರ್ತಿವಂತನಾಗ್ತೀಯಾ ಎಂದು ಪುಲಸ್ತ್ಯ ಋಷಿಗಳು ಭೀಷ್ಮಾಚಾರ್ಯರಿಗೆ ಉಪದೇಶವನ್ನು ಮಾಡಿದರು. ನಾರದರು ಹೇಳ್ತಾ ಇದ್ದಾರೆ, ನಾನು ನಿನಗೆ ಹೇಳ್ತಾ ಇದ್ದೇನೆ, ಪುಲಸ್ತ್ಯ ವಚನದಿಂದ ಸಮಗ್ರವಾದ ಪೃಥಿವಿಯನ್ನು ಇದೇ ಭೀಷ್ಮಾಚಾರ್ಯ ತಾನು ಪ್ರದಕ್ಷಿಣೆಯನ್ನು ಮಾಡಿ ತೀರ್ಥಯಾತ್ರೆಯನ್ನು ಪಡೆದು ಅಶ್ವಮೇಧ ಶತಸಾಗ್ರಂ ಫಲಂ ಪ್ರೇತ್ಯಸ ಭೋಕ್ಷತಿ. 100 ಅಶ್ವಮೇಧ ಯಾಗ, ಅಲ್ಲಿ ಕೋಟಿ ಬಂತು, ಇಲ್ಲಿ 100 ಅಂತ ಹೇಳ್ತಾ ಇದ್ದೀರಲ್ಲ ಅಂತಂದ್ರೆ ಶತ ಶಬ್ದಕ್ಕೆ ಶತ ಅಂದ್ರೆ 100, 1000, ಲಕ್ಷ, ಕೋಟಿ, 10 ಲಕ್ಷ ಕೋಟಿ ಎಲ್ಲವೂ ಕೂಡ ಶತ, ಇದು ಸಾಮಾನ್ಯ ಶಬ್ದ ಎಂಬುದಾಗಿ ಹೇಳ್ತಾರೆ. ಆದ್ದರಿಂದಾಗಿ ಅಷ್ಟೆಲ್ಲ ಅಶ್ವಮೇಧವನ್ನು ಮಾಡಿದ ಫಲವನ್ನು ಪಡಿತೀಯ. ತತಶ್ಚ ಅಷ್ಟಗುಣಂ ಪ್ರಾಪ್ತ ಪ್ರಾಪ್ಸ್ಯಸೇ ಧರ್ಮಮುತ್ತಮಂ ಇತ್ಯಾದಿಯಾಗಿ ಸಾಕಷ್ಟನ್ನು ಹೇಳಿ, ಇತಿ ಇದಂ ದೇವರ್ಷಿ ಚರಿತಂ ಸರ್ವತೀರ್ಥಾಭಿಸಂವೃತಂ ಯಪ್ಪಟೆ ಶೃಣುಯಾದ್ವಾಪಿ ಸರ್ವಪಾಪೈಃ ಪ್ರಮುಚ್ಯತೆ. ಆದ್ದರಿಂದ ಧರ್ಮರಾಜ ನೀನು ತೀರ್ಥಯಾತ್ರೆಯನ್ನು ಮಾಡುವಂತ ಧರ್ಮರಾಜನಿಗೆ ಹೇಳುವುದಲ್ಲದೇನೆ ಈ ತೀರ್ಥಯಾತ್ರೆಗಳಿಂದ ಸರ್ವತೀರ್ಥಗಳಿಂದ ಅಭಿಸಂವೃತವಾದಂತಹ ಈ ಎರಡು ಅಧ್ಯಾಯಗಳನ್ನು ಯಾರು ಹೇಳ್ತಾರೋ ಕೇಳ್ತಾರೋ ಅವರಿಗೂ ಕೂಡ ಸರ್ವತೀರ್ಥಯಾತ್ರೆಯನ್ನು ಮಾಡಿದ ಫಲ ಬರ್ತದೆ. ಯಪ್ಪಟೆ ಶೃಣುಯಾದ್ವಾಪಿ ಸರ್ವಪಾಪೈಃ ಪ್ರಮುಚ್ಯತೆ. ಯಾರು ಹೇಳ್ತಾರೋ ಯಾರು ಕೇಳ್ತಾರೋ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ. ಹಾಗಾದ್ರೆ ಯಾರು ಕೇಳಿದ್ದಾರೆ, ಯಾರು ಹೇಳಿದ್ದಾರೆ ಅಂತಂದ್ರೆ ಋಷಿ ಮುಖ್ಯರಾಗಿರ್ತಕ್ಕಂಥ ವಾಲ್ಮೀಕಿ, ಕಶ್ಯಪ, ಅತ್ರೇಯ, ಕುಂಡಜಠರ, ವಿಶ್ವಾಮಿತ್ರ, ಗೌತಮ, ಅಸಿತ, ದೇವಲ, ಮಾರ್ಕಂಡೇಯ, ಗಾಲವ, ಭರದ್ವಾಜ, ವಸಿಷ್ಠ, ಉದ್ದಾಲಕರು, ಶೌನಕರು, ವೇದವ್ಯಾಸದೇವರು, ದೂರ್ವಾಸರು, ಜಾಬಾಲಿ, ಇವರೆಲ್ಲರೂ ಕೂಡ ತಪಸ್ವಿಗಳಾದವರೆಲ್ಲರೂ ತೀರ್ಥಯಾತ್ರೆಗಳನ್ನು ಮಾಡಿದ್ದಾರೆ, ತೀರ್ಥಯಾತ್ರೆಯನ್ನು ಕೇಳಿದ್ದಾರೆ. ಅಷ್ಟೇ ಅಲ್ಲ, ಲೋಮಶರು, ಮಹಾಭಿಷಕ್, ನಿಮ್ಮ ಪೂರ್ವಜ ಮಹಾಭಿಷಕ್, ಶಂತನುವಿನ ತಂದೆ, ಯಯಾತಿ ಮಹಾರಾಜ, ಪುರೂರವ, ಭಗೀರಥ, ರಾಮ ಅಂದ್ರೆ ಪರಶುರಾಮ, ಇವರೆಲ್ಲ ರಾಜರುಗಳು ಜಗತ್ತಿನಲ್ಲಿ ರಾರಾಜಮಾನರಾಗಿದ್ದು ಈ ತೀರ್ಥಗಳಲ್ಲಿ ಸ್ನಾನವನ್ನು ಮಾಡೋದ್ರಿಂದ, ಆದ್ದರಿಂದಾಗಿ ತ್ರೈಲೋಕ್ಯವನ್ನು ರಕ್ಷಣೆಯನ್ನು ಮಾಡುವ ಅದ್ಭುತವಾದ ಶಕ್ತಿಯನ್ನು ಬಂದದ್ದೇ ಅವರು ತೀರ್ಥಯಾತ್ರೆಗಳನ್ನು ಮಾಡಿರೋದ್ರಿಂದ. ಆದ್ದರಿಂದಾಗಿ ಏನು ಎಲ್ಲ ಶತ್ರುಗಳನ್ನು ನಾಶ ಮಾಡಿಕೊಳ್ತೀಯ. ಋಷಿಗಳು ಹೇಗೆ ಸಿದ್ಧಿಯನ್ನು ಪಡೆದರು ಸಿದ್ಧಿಯನ್ನು ಪಡಿತೀಯ. ನಿನ್ನ ಪೂರ್ವಜರು ಹೇಗೆ ಅದ್ಭುತವಾದ ಶತ್ರು ನಿಗ್ರಹವನ್ನು ಮಾಡುವ ಸಾಮರ್ಥ್ಯವನ್ನು ಪಡೆದರು ಅದನ್ನು ಪಡಿತೀಯ. ನಿನ್ನ ಶತ್ರುಗಳನ್ನು ಸಂಹಾರವನ್ನು ಮಾಡ್ತೀಯ. ಅಜರಾಮರವಾದ ಶಾಶ್ವತವಾದ ಕೀರ್ತಿಯನ್ನು ಪಡೆಯುತ್ತೀಯ. ಮೋಕ್ಷಾದಿ ಪುರುಷಾರ್ಥಗಳು ಬರುತ್ತದೆ. ಸ್ವಧರ್ಮ ವಿಜಿತಾಮುರ್ವೀಂ ಪ್ರಾಪ್ಯ ರಾಜೀವಲೋಚನ ಖ್ಯಾತಿಂ ಯಾಸ್ಯಸಿ ಧರ್ಮೇಣ ಕಾರ್ತವೀರ್ಯಾರ್ಜುನೋ ಯಥಾ. ಹೇಗೆ ಕಾರ್ತವೀರ್ಯಾರ್ಜುನ ಹಿಂದೆ ತಾನು ತನ್ನ ಪರಾಕ್ರಮದಿಂದ ಜಗತ್ತನ್ನು ಗೆದ್ದು ಉತ್ತಮವಾದ ಕೀರ್ತಿಯನ್ನು ಪಡೆದುಕೊಂಡ, ಹಾಗೆ ನೀವು ಕೂಡ ಅದ್ಭುತವಾದ ಕೀರ್ತಿಯನ್ನು ಭಾಜನರಾಗ್ತೀರಾ. ಏವಮಾಶ್ವಸ್ಯ ರಾಜಾನಂ ನಾರದೋ ಭಗವಾನ್ ಋಷಿ. ಇಷ್ಟು ನಾರದರು ಧರ್ಮರಾಜನಿಗೆ ಉಪದೇಶವನ್ನು ಮಾಡಿ ಅವಶ್ಯವಾಗಿ ತೀರ್ಥಯಾತ್ರೆಯನ್ನು ಮಾಡುವಂಥ ಅನುಜ್ಞೆಯನ್ನು ಕೊಟ್ಟು, ಅನುಜ್ಞಾಪ್ಯ ಮಹಾರಾಜ ತತ್ರೈವ ಅಂತರ್ಧೀಯತ. ಇಷ್ಟು ಹೇಳಲಿಕ್ಕೆ ಬಂದಿದ್ರು, ಹೇಳಿದ್ರು, ಹೊರಟೇ ಹೋಗ್ಬಿಟ್ರು.
ಯುಧಿಷ್ಠಿರೋಪಿ ಧರ್ಮಾತ್ಮ ತಮೇವಾರ್ಥಂ ವಿಚಿಂತಯನ್ ತೀರ್ಥಯಾತ್ರಾಶ್ರಿತಂ ಪುಣ್ಯಂ ಋಷೀಣಾಂ ಪ್ರತ್ಯವೇದಯತ. ತೀರ್ಥಯಾತ್ರೆ ಮಾಡೋದ್ರಿಂದ ಇಷ್ಟೆಲ್ಲ ಪುಣ್ಯ ಇದೆಯಾ ಅಂತ ಮೆಲುಕು ಹಾಕ್ತಾ ಧರ್ಮರಾಜ ಎಲ್ಲ ಅಣ್ಣ ತಮ್ಮಂದಿರ ಜೊತೆಗೆ, ಅರ್ಥಾತ್ ತಮ್ಮಂದಿರ ಜೊತೆಗೆ ಭೀಮ, ನಕುಲ, ಸಹದೇವ, ದ್ರೌಪದಿಯರ ಜೊತೆಗೆ ಕುಳಿತು ವಿಚಾರವನ್ನು ಮಾಡಿ ತೀರ್ಥಯಾತ್ರೆಯನ್ನು ಪ್ರಾರಂಭವನ್ನು ಮಾಡ್ತಾನೆ ಎಂಬುದಾಗಿ ನಿರ್ಣಯವನ್ನು ತೆಗೆದುಕೊಳ್ತಾರೆ. ಇತಿ ಶ್ರೀಮನ್ ಮಹಾಭಾರತಿ ಅರಣ್ಯ ಪರ್ವಣಿ ತೀರ್ಥಯಾತ್ರಾ ಪರ್ವಣಿ ತ್ರಶೀತಿತಮೋಧ್ಯಾಯ ಎಂಬುದಾಗಿ ಇಲ್ಲಿಗೆ 83 ಅಧ್ಯಾಯಗಳನ್ನು ಮುಕ್ತಾಯ ಮಾಡ್ತಾರೆ. ಮುಂದೆ ಅದ್ಭುತವಾದ 100 ಹೆಚ್ಚು ಕಡಿಮೆ 50-60 ಅಧ್ಯಾಯಗಳಲ್ಲಿ ತೀರ್ಥಯಾತ್ರೆಗಳನ್ನು ಹೇಳ್ತಾರೆ. ಎಷ್ಟು ತೀರ್ಥಯಾತ್ರೆಯನ್ನು ಮಾಡ್ತಾನೆ ಧರ್ಮರಾಜ ಅಂದರೆ, ಈಗ ಹೇಳಿದ ತೀರ್ಥಯಾತ್ರೆಗಳಲ್ಲದೇನೆ ಹೇಳುವ ತೀರ್ಥಯಾತ್ರೆಗಳು, ಅರ್ಥಾತ್ ಧರ್ಮರಾಜ ಮಾಡಿದ ತೀರ್ಥಯಾತ್ರೆಗಳಂತೂ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಹೆಚ್ಚು ಕಡಿಮೆ ಇನ್ನು 80 ಅಧ್ಯಾಯಗಳಲ್ಲಿ ಅದೆಲ್ಲವೂ ಬರ್ತದೆ. ಮುಂದಿನ ದಿನಗಳಲ್ಲಿ ಮತ್ತೆ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು. ಈ ದಿನಗಳಲ್ಲಿ ಕೇಳಿದ ತೀರ್ಥಯಾತ್ರೆ ವೈಭವಗಳನ್ನು ಕೇಳೋಣದ್ರಿಂದ, ಅದು ಏಕಾದಶಿಯ ದಿವಸ ವಿಶೇಷವಾಗಿ ಕೇಳಿದ್ದೇವೆ. ಅದರಿಂದ ಏಕಾದಶಿ ಪಾಪಗಳ ಪರಿಹಾರ. ಅನೇಕರು ಇವತ್ತು 2 ಏಕಾದಶಿಗಳನ್ನು ಮಾಡಿದ್ದಾರೆ, ಇನ್ನೂ ಪಾಪಗಳ ಪರಿಹಾರ. ಮಹಾಭಾರತವನ್ನು ಕೇಳಿದ್ದೇವೆ, ಪಾಪ ಪರಿಹಾರ. ಜೊತೆಗೆ ತೀರ್ಥಯಾತ್ರಾ ಪರ್ವವನ್ನು ಕೇಳಿದ್ದೇವೆ, ತೀರ್ಥಯಾತ್ರೆಗಳ ಒಂದು ವೈಭವವನ್ನು ಕೇಳಿದ್ದೇವೆ, ಅದರಿಂದಲೂ ಕೂಡ ಮಹಾಪಾಪಗಳ ಪರಿಹಾರವಾಗತ್ತೆ. ಆದ್ದರಿಂದಾಗಿ ಇಂತಹ ಸುಯೋಗವನ್ನು ಒದಗಿಸಿಕೊಟ್ಟ ಆ ದೇವರಿಗೆ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣ.